ಕನ್ನಡದ ಪ್ರಸಿದ್ಧ ಗಾದೆಮಾತಾದ ತೂಕ ಸರಿಯಿದ್ದರೆ ವ್ಯಾಪಾರ ಸರಿಯಿರುತ್ತದೆ ಅಥವಾ ತೂಕ ಸರಿಯಿದ್ದರೆ ವ್ಯಾಪಾರ ಎಂಬುದು ಕೇವಲ ವ್ಯವಹಾರಕ್ಕೆ ಮಾತ್ರವಲ್ಲದೆ ಬದುಕಿನ ನೈತಿಕತೆಗೂ ಅನ್ವಯವಾಗುವಂತಹ ಮಾತು. ಈ ಗಾದೆಯ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಪೀಠಿಕೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿನಂತೆ ಅನುಭವದ ಹಿನ್ನೆಲೆಯಲ್ಲಿ ಹುಟ್ಟಿದ ಈ ಗಾದೆ ವ್ಯಾಪಾರದಲ್ಲಿ ಇರಬೇಕಾದ ಪ್ರಾಮಾಣಿಕತೆ ಮತ್ತು ನಂಬಿಕೆಯನ್ನು ಎತ್ತಿ ತೋರಿಸುತ್ತದೆ. ಅರ್ಥ ಮತ್ತು ವಿವರಣೆ. ವ್ಯಾಪಾರ ಎನ್ನುವುದು ಕೇವಲ ವಸ್ತುಗಳ ವಿನಿಮಯವಲ್ಲ, ಅದು ಇಬ್ಬರು ವ್ಯಕ್ತಿಗಳ ನಡುವಿನ ನಂಬಿಕೆಯ ಸೇತುವೆ. ಈ ಗಾದೆಯ ಅರ್ಥವನ್ನು ಈ ಕೆಳಗಿನ ಅಂಶಗಳಲ್ಲಿ ವಿವರಿಸಬಹುದು. ಪ್ರಾಮಾಣಿಕತೆ. ಒಬ್ಬ ವ್ಯಾಪಾರಿ ತಾನು ಮಾರುವ ವಸ್ತುವನ್ನು ಸರಿಯಾದ ತೂಕ ಮತ್ತು ಅಳತೆಯಲ್ಲಿ ನೀಡಿದರೆ ಅದು ಅವನ ಪ್ರಾಮಾಣಿಕತೆಯನ್ನು ತೋರಿಸುತ್ತದೆ. ಲಾಭದ ಆಸೆಗೆ ಬಿದ್ದು ತೂಕದಲ್ಲಿ ಮೋಸ ಮಾಡಿದರೆ ತಾತ್ಕಾಲಿಕವಾಗಿ ಹಣ ಸಿಗಬಹುದು, ಆದರೆ ಗೌರವ ಸಿಗುವುದಿಲ್ಲ. ಗ್ರಾಹಕರ ನಂಬಿಕೆ. ಗ್ರಾಹಕನೇ ವ್ಯವಹಾರದ ದೇವರು. ತೂಕ ಸರಿಯಾಗಿದ್ದಾಗ ಗ್ರಾಹಕನಿಗೆ ವ್ಯಾಪಾರಿಯ ಮೇಲೆ ನಂಬಿಕೆ ಬರುತ್ತದೆ. ಈ ನಂಬಿಕೆಯೇ ಆ ವ್ಯಾಪಾರವನ್ನು ದೀರ್ಘಕಾಲದವರೆಗೆ ಯಶಸ್ವಿಯಾಗಿ ನಡೆಸಲು ಸಹಕರಿಸುತ್ತದೆ. ವ್ಯವಹಾರದ ಏಳಿಗೆ. ತೂಕ ಮತ್ತು ಅಳತೆಯಲ್ಲಿ ನ್ಯಾಯ ಪಾಲಿಸುವ ವ್ಯಾಪಾರಿಯ ಬಳಿಗೆ ಜನ ಪದೇ ಪದೇ ಬರುತ್ತಾರೆ. ಇದರಿಂದ ವ್ಯಾಪಾರ ವೃದ್ಧಿಯಾಗುತ್ತದೆ. ಧರ್ಮವೇ ಜಯ ಎನ್ನುವಂತೆ ನ್ಯಾಯಯುತವಾದ ವ್ಯವಹಾರವು ಸುಭದ್ರವಾಗಿರುತ್ತದೆ. ನೈತಿಕ ಮೌಲ್ಯ. ಈ ಗಾದೆ ಕೇವಲ ತಕ್ಕಡಿಯ ತೂಕಕ್ಕೆ ಮಾತ್ರ ಸೀಮಿತವಾಗಿಲ್ಲ. ನಾವು ಇತರರಿಗೆ ನೀಡುವ ಗೌರವ, ಪ್ರೀತಿ ಮತ್ತು ಮಾತು ಕೂಡ ಸರಿಯಾದ ತೂಕದಿಂದ, ಅಂದರೆ ಸಮನಾಗಿ ಕೂಡಿದ್ದರೆ ನಮ್ಮ ಸಾಮಾಜಿಕ ಸಂಬಂಧಗಳು ಚೆನ್ನಾಗಿರುತ್ತವೆ ಎಂಬುದು ಇದರ ಒಳಾರ್ಥ. ತೀರ್ಮಾನ. ಯಾವಾಗ ಅಳತೆಗೋಲು ಮತ್ತು ತೂಕದ ಬಟ್ಲುಗಳು ಸರಿಯಾಗಿರುತ್ತವೆಯೋ ಆಗ ಅಲ್ಲಿ ವಂಚನೆಗೆ ಅವಕಾಶವಿರುವುದಿಲ್ಲ. ಪ್ರಾಮಾಣಿಕತೆಯೇ ಬಂಡವಾಳವಾದಾಗ ವ್ಯಾಪಾರವು ಸುಗಮವಾಗಿ ಸಾಗುತ್ತದೆ. ಮೋಸದಿಂದ ಗಳಿಸಿದ ಸಂಪತ್ತು ಸ್ಥಿರವಲ್ಲ, ಆದರೆ ನ್ಯಾಯದಿಂದ ನಡೆಸುವ ವ್ಯವಹಾರವು ಮನುಷ್ಯನಿಗೆ ನೆಮ್ಮದಿ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ.